Hi students, ಈ ವಿಡಿಯೋದಲ್ಲಿ KCETಗೆ ರಿಲೇಟೆಡ್ ಯಾವ್ಯಾವ subjects, actual subjects for KCET first PU ಮತ್ತು ಸೆಕೆಂಡ್ PU ಸಬ್ಜೆಕ್ಟ್ಸ್ಗಳನ್ನ ಸಿಲೆಬಸ್ನ ನೋಡೋಣ ಬನ್ನಿ. ಇದು ಬಯಾಲಜಿ ಫಸ್ಟ್ ಇಯರ್ ಸಬ್ಜೆಕ್ಟ್ ಆಗಿರುತ್ತೆ. ಮತ್ತು next second year all four ಸಬ್ಜೆಕ್ಟ್ಸಲ್ಲೂ ನಿಮಗೆ ಬೇಕಾಗಿರ್ತಕ್ಕಂಥ ಸಿಲೆಬಸ್ನ ಇಲ್ಲಿ ಹೇಳ್ತೀನಿ. ಈ ಸಿಲೆಬಸ್ನಲ್ಲೇ ನಿಮಗೆ 100% 1000 ರ್ಯಾಂಕಿಂಗ್ ಒಳಗಡೆ ಸ್ಕೋರ್ ಮಾಡ್ಬೋದು. ಈ ಸಿಲೆಬಸ್ ಬಿಟ್ಟು ನಿಮಗೆ ಬೇರೆಲ್ಲೂ ಕ್ವಶನ್ಸ್ ಕೇಳಲ್ಲ, ಓಕೆನಾ? ಈ ಸಿಲೆಬಸ್ನೇ ನೀವು ಸ್ಕ್ರೀನ್ಶಾಟ್ ತಗೊಳ್ಳಿ, ಅದರಲ್ಲಿ ಇರ್ತಕ್ಕಂಥ ಟಾಪಿಕ್ಗಳನ್ನ ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ಡೈಲಿ ಒನ್ ಒನ್ ಟಾಪಿಕ್ ಓದಿದ್ರೂ ಕೂಡ ನೀವು 1000 ರ್ಯಾಂಕಿಂಗ್ ಒಳಗಡೆ ಬರ್ಬೋದು, ಓಕೆನಾ? ಪ್ರಾಬ್ಲಮ್ಸ್ಗಳನ್ನ ಜಾಸ್ತಿ ಸಾಲ್ವ್ ಮಾಡಿ ಮತ್ತು ಈ ರಿಲೇಟೆಡ್ ಟಾಪಿಕ್ಸ್ನ ಡೈಲಿ ರಿವಿಷನ್ ಮಾಡಿ ಮತ್ತು ನಿಮ್ಮ ಬೋರ್ಡ್ ಎಕ್ಸಾಮಿನೇಷನ್ಗೂ ಪ್ರಿಪೇರ್ ಆಗಿ. ನಿಮಗೆ KCET ಎಕ್ಸಾಮಿನೇಷನ್ದು ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಮತ್ತು ಬೋರ್ಡ್ ಎಕ್ಸಾಮಿನೇಷನ್ ಪೇಪರ್ ಬೇಕು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರೋ ಟಾಪಿಕ್ಸ್ನ ಪ್ರತಿಯೊಂದನ್ನು ಹೇಳೋದಕ್ಕಾಗಲ್ಲ, ಅಂದರೆ ನೀವೇ ಸ್ಕ್ರೀನ್ಶಾಟ್ ತೊಗೊಂಡು ಲೀಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ, ನಿಮಗೆ ಟೈಮ್ ಕಡಿಮೆ ಇರೋದ್ರಿಂದ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಪ್ರತಿ ಟಾಪಿಕ್ನೂ ಹೇಳ್ತಿಲ್ಲ, ಏಕೆಂದರೆ ನಿಮ್ಮ ಟೈಮು ಬಹಳ ಇಂಪಾರ್ಟೆಂಟ್ ಆಗಿದೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಸಬ್ಜೆಕ್ಟು ಕೆಮಿಸ್ಟ್ರಿನೂ ಬಂತು. ಕೆಮಿಸ್ಟ್ರಿಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ಇದೆ, ಫಸ್ಟ್ ಇಯರಲ್ಲಿ ಯಾವ್ಯಾವ್ದು ಓದಬೇಕು, ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಯಾವ್ಯಾವ ಟಾಪಿಕ್ ಮೇಲೆ ಕೇಳ್ತಾರೆ, ಸಬ್ ಟಾಪಿಕ್ ಮೇಲೆ ಕೇಳ್ತಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಕೆಮಿಕಲ್ ಬಾಂಡಿಂಗ್ ಮತ್ತು ಮಾಲಿಕ್ಯುಲರ್ ಸ್ಟ್ರಕ್ಚರ್ ಅಂತ ಇದೆ. ಅದರಲ್ಲಿ ಇರ್ತಕ್ಕಂಥ ಸಬ್ ಟಾಪಿಕ್ಸ್ಗಳನ್ನು ಕೊಟ್ಟಿದ್ದಾರೆ, ಇದೇ ಟಾಪಿಕ್ ಮೇಲೆ ಕೇಳ್ತೀವಿ ಅಂತ. ಇದೇ ರೀತಿ ನಿಮಗೆ ಕ್ವಶನ್ಸ್ ಅಪಿಯರ್ ಆಗುತ್ತೆ. ಲಾಸ್ಟ್ ಇಯರು ಇಷ್ಟೇ, ಇದೇ ಥರ ಯಾವ್ಯಾವ ಸಿಲೆಬಸ್ ಇರುತ್ತೆ ಅಂತ ಕೇಳಿದರು. ಅದೇ ಸಿಲೆಬಸ್ ಮೇಲೆ ಗಾಯ್ಸ್ ಎಕ್ಸಾಕ್ಟ್ ಕ್ವಶನ್ಸ್ ಅಪಿಯರ್ ಆಗಿದ್ವು, ಓಕೆನಾ? ನಿಮಗೆ ಫಸ್ಟ್ ಇಯರಿಂದ 15 ಕ್ವಶನ್ಸ್ ಬರುತ್ತೆ ಮತ್ತು ಸೆಕೆಂಡ್ ಇಯರಿಂದ 45 ಕ್ವಶನ್ಸ್ ಬರುತ್ತೆ. ನಿಮಗೆ ಅಬೋ ಅಟ್ಲೀಸ್ಟ್ 45 ಕ್ವಶನ್ಸ್ಗೆ ಔಟ್ ಆಫ್ ಔಟ್ ತೊಗೊಂಡ್ರು ನೀವು ಪರ್ ಸಬ್ಜೆಕ್ಟು 10,000 ಅಥವಾ 1000 ಬಿಲೋ ರ್ಯಾಂಕಿಂಗ್ ತೊಗೋಬೋದು ಗೈಸ್, ಓಕೆನಾ? ನಿಮ್ಮದು ಬೋರ್ಡಲ್ಲೂ ಹೈಯೆಸ್ಟ್ ಇರಬೇಕಾಗುತ್ತೆ, ಅದಕ್ಕೋಸ್ಕರ ನೀವು ಬೋರ್ಡ್ ಎಕ್ಸಾಮಿನೇಷನ್ಗೂ ಕಾನ್ಸಂಟ್ರೇಟ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, KCETಗೆ ರಿಲೇಟೆಡ್ ಕ್ವಶನ್ ಬ್ಯಾಂಕ್ಸ್ ಇದೆ ನನ್ನ ಹತ್ರ ಲಾಸ್ಟ್ ಇಯರ್ದು. ಆ ಕ್ವಶನ್ಸ್ನ ಒಂದು ಸಲ ರೆಫರ್ ಮಾಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ. ಮತ್ತು ಬೋರ್ಡ್ ಎಕ್ಸಾಮಿನೇಷನ್ದು 3 ಕ್ವಶನ್ಸ್ ಪೇಪರ್ ಆಗಿದ್ವು ಅಲ್ವಾ, ಆ 3 ಕ್ವಶನ್ ಪೇಪರ್ಸೂ ಇದೆ. ಆ 3 ಕ್ವಶನ್ಸ್ ಪೇಪರ್ನ ಕಂಪೇರ್ ಮಾಡಿ ಫಸ್ಟ್ ಅಟೆಂಪ್ಟಲ್ಲೇ ಸ್ಕೋರ್ ಮಾಡಿದ್ರೆ ಓಕೆ, ಸೆಕೆಂಡ್ ಅಟೆಂಪ್ಟೆಲ್ಲ ಟಫ್ ಇರುತ್ತೆ, ಬಟ್ ನಾನು ತೋರಿಸ್ತೀನಿ ಹೇಗೆ ಕಂಪ್ಯಾರಿಸನ್ ಮಾಡ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನೋಡ್ತಿರ್ಬೋದು, ಇದು ಮ್ಯಾಥ್ಸ್ ಕ್ವಶನ್ ಸಿಲೆಬಸ್ ಆಗಿದೆ.
ಇದರಲ್ಲೂ ಅಷ್ಟೇ, ನೀವು ಎಲ್ಲ ಸಬ್ಜೆಕ್ಟ್ಸ್ಗಳನ್ನು, ಲಾಸ್ಟ್ ಇಯರ್ ಮ್ಯಾಥ್ಸ್ ಸ್ವಲ್ಪ ಈಸಿ ಇತ್ತು. ಅಂದರೆ ನಿಮಗೆ ಕಂಪ್ಲೀಟಾಗಿ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿದ್ರೆ, ಟೆಕ್ಸ್ಟ್ ಬುಕ್ಕಲ್ಲಿ ನಾನು ಯಾವುದೇ ರೀತಿ ಕೇಳಿದ್ರೂ ಕ್ವಶನ್ ಆನ್ಸರ್ ಮಾಡೋಕ್ಕೆ ಕೇಪಬಿಲಿಟಿ ಇದೆ ಅಂದರೆ ನೀವು ಔಟ್ ಆಫ್ ಔಟ್ ಸ್ಕೋರ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಹಾಗಂದ್ಬಿಟ್ಟು ರಿವೈಸನ್ ಮಾಡದೆ ಆಲ್ರೆಡಿ ಓದಿದ್ದೀನಿ ಅಂತಲೂ ಇರಬೇಡಿ. ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ, ಮತ್ತೆ ರಿವಿಷನ್ ಮಾಡಿ. ಓದಿರೋರು ಆಲ್ರೆಡಿ, ಈಗ ಓದೋದಕ್ಕೆ ಸ್ಟಾರ್ಟ್ ಮಾಡಿಲ್ಲಪ್ಪ ಅನ್ನೋರು ಸ್ಟಾರ್ಟ್ ಮಾಡಲೇಬೇಕಾಗಿರುತ್ತೆ. ಇನ್ 1.5 ಮಂತ್ ಇದೆ ನಿಮಗೆ. ಆಫ್ಟರ್ ಎಕ್ಸಾಮಿನೇಷನ್ ಆದಮೇಲೆ, ಬೋರ್ಡ್ ಎಕ್ಸಾಮಿನೇಷನ್ ಆದಮೇಲೆ ಇನ್ನು 15 ಡೇಸ್ ಉಳಿಯೋದೇ ಕಷ್ಟ ಆಗಿರುತ್ತೆ. ನೀವು KCETಗೆ ಇಲ್ಲೇನಿದೆ ಎಕ್ಸಾಕ್ಟ್ ಅದೇ ಸಿಲೆಬಸ್ನ ಓದ್ಕೊಳ್ಳಿ ಸ್ಟೂಡೆಂಟ್ಸ್, ಓಕೆನಾ? ಬೇರೆ ಎಕ್ಸ್ಟ್ರಾ ಏನೂ ಬೇಡ. ಆ ಚಾನಲ್ ಇದಿದೆ ಮತ್ತು ಇವ್ರು ಎಕ್ಸ್ಟ್ರಾ ಸೋರ್ಸ್ ಓದಿ ಅಂತ ಹೇಳ್ತಾರೆ, ಆ ಟೆಕ್ಸ್ಟ್ ಬುಕ್ ಈ ಟೆಕ್ಸ್ಟ್ ಬುಕ್ ಅದೆಲ್ಲ ರೆಫರ್ನೇ ಮಾಡೋದಕ್ಕೆ ಹೋಗಬೇಡಿ ಕೋಚಿಂಗ್ ಸೆಂಟರ್ಸ್, ಓಕೆ. ಬಟ್ ನೀವು ಏನಂದರೆ ಇಂಪಾರ್ಟೆನ್ಸ್ ಈ ಟಾಪಿಕ್ ರಿಲೇಟೆಡೇನೆ ಏನು NCERT text book ಇದೆ, ಆ ಟೆಕ್ಸ್ಟ್ ಬುಕ್ ರಿಲೇಟೆಡೇನೆ ನಿಮಗೆ ಕೇಳೋದು. ಅದನ್ನು ಬಿಟ್ಟು ಒಂದು ಇಂಚೂ ಬೇರೆ ಕಡೆ ಕೇಳೋದೇ ಇಲ್ಲ. NCERT ಏನು ಟೆಕ್ಸ್ಟ್ ಬುಕ್ ಇದೆ ಅದನ್ನು ಕಂಪ್ಲೀಟಾಗಿ ರೆಫರ್ ಮಾಡಿ. ಈಗ ಫಿಸಿಕ್ಸಲ್ಲಿ ಏನೇನಿದೆ ಅಂತ ನೋಡೋಣ syllabus. First chapter units and measurement ಇದೆ, ಕೈನೆಟಿಕ್ಸ್ ಇದೆ. ಕೈನೆಟಿಕ್ಸಲ್ಲಿ ಯಾವ್ಯಾವ್ದು ಕೇಳ್ತಾರೆ ಅಂತಲೇ ಹೇಳಿದ್ದಾರೆ. ಗ್ರಾಫಿಕಲ್ಸ್ ಮೇಲೆ ಕೇಳ್ತಾರೆ. ಗ್ರಾಫ್ ಮಾತ್ರ ನೀವು ನೋಡಿಕೊಂಡೇ ಇರ್ಬೇಕು ಫಿಸಿಕ್ಸಲ್ಲಿ, ಓಕೆನಾ? ಲಾಸ್ ಆ್ಯಂಡ್ ಮೋಷನಲ್ಲಿ ಕೇಳ್ತಾರೆ, ವರ್ಕ್ ಎನರ್ಜಿ ಆ್ಯಂಡ್ ಪವರ್ ಟಾಪಿಕಲ್ಲಿ ಕೇಳ್ತಾರೆ, ಮತ್ತು system of particle and rotational ಮೋಷನಲ್ಲಿ ಕೇಳ್ತಾರೆ. ಗ್ರಾವಿಟೇಷನಲ್ಲಿ, ಗ್ರಾವಿಟೇಷನ್ ಅಂತೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಓಕೆನಾ? ಥರ್ಮೋಡೈನಮಿಕ್ಸಲ್ಲಿ ಕೈನೆಟಿಕ್ಸ್ ಥಿಯರಮಲ್ಲೂ ಅಷ್ಟೇ, ಕೈನೆಟಿಕ್ಸ್ ಥಿಯರಮ್ ಈಸಿ ಇದೆ, ಅದನ್ನೊಂದು ಸಲ ನೋಡ್ಕೊಳ್ಳಿ. ಅಂದರೆ ಈ ಥರ ಈಸಿಯೆಸ್ಟ್ ಟಾಪಿಕ್ಸ್ಗಳಲ್ಲಿ ಟಾಪಿಕ್ಗಳು ಕ್ಲಿಯರಾಗಿ ಅರ್ಥ ಆಗಿದ್ದರೆ ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಮತ್ತು ಇದು ಫಸ್ಟ್ ಇಯರ್ದು NCERT text book refer ಮಾಡಿ ಅಂತಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ. ಅದರಲ್ಲಿರೋದನ್ನೇ ನಿಮ್ಗೆ ಕೇಳೋದು, ಯಾಕಂದರೆ ಅದನ್ನೆಲ್ಲ ನೋಡಿ ಅವ್ರನ್ನ ಮಾಡೋದು ಕ್ವಶನ್ ಪೇಪರ್. ಸೆಕೆಂಡ್ PUಲ್ಲಿ ಯಾವ್ಯಾವುದೇ ಕರೆಂಟ್, ಎಲೆಕ್ಟ್ರಿಸಿಟಿ ಇದ್ರ ಮೇಲೆ ಒಂದು ಪ್ರಾಬ್ಲಮ್ ಇರುತ್ತೆ. ಮ್ಯಾಗ್ನೆಟಿಕ್ಸ್ ಎಫೆಕ್ಟ್ ಮತ್ತು ಕರೆಂಟ್ ಮ್ಯಾನೇಜ್ಮೆಂಟ್ ಮತ್ತು ಎಲೆಕ್ಟ್ರಾನಿಕ್ ಮತ್ತು ಡ್ಯುಯಲ್ ನೇಚರ್. ಇಷ್ಟು ಬೇಗ ಓಡ್ತಿದೆ ಅಂತ ಅಂದ್ಕೋಬೇಡಿ. ಸ್ಕ್ರೀನ್ಶಾಟ್ ತೊಗೊಳ್ಳಿ ನಿಮ್ಮ ಟಾಪಿಕ್ಗಳು ಏನೇನಿದೆ. ಯಂಗ್ಸ್ ಮಾಡ್ಯೂಲ್ ಇದೆಯಲ್ಲ, ಅದು ಥಿಯರಮ್, ಆ ಥಿಯರಮ್ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಓಕೆನಾ? ಅದು ಲಾಜಿಕಲಾಗಿ ಕೇಳಿರುತ್ತೆ, ನೀವು ಸ್ಕಿಲ್ಸ್ ಯೂಸ್ ಮಾಡಿ ಮಾಡಬೇಕಾಗಿರುತ್ತೆ. Thank you ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.